ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತಿಹ ಹೂವಿನ ಹಾಗೆ ನಲಿಯುತ್ತಲೇ ಎಂದಿಗೂ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತಿಹ ಹೂವಿನ ಹಾಗೆ ನಲಿಯುತ್ತಲೇ ಎಂದಿಗೂ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಓ ಅರಸುವೆನು ಪ್ರೀತಿಯಲೆಂದು ಸುಖವಾಗಿ ಬಾಳು. ಅರಸುವೆನು ಪ್ರೀತಿಯಲೆಂದು ಸುಖವಾಗಿ ಬಾಳು. ಬದುಕಿನಲ್ಲಿ ಸಂತಸ ತರುವ ಸವಿಮಾತೆ ಕೇಳು. ಕನಸಲ್ಲೂ ನೋಯದ ಹಾಗೆ ಎಂದೆಂದು ಬಾಡದ ಹಾಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಓ ನಯನಗಳು ಹೀಗೆಯೇ ಎಂದು ಹೊಸ ನೋಟ ನೋಡಿ. ನಯನಗಳು ಹೀಗೆಯೇ ಎಂದು ಹೊಸ ನೋಟ ನೋಡಿ. ಮನಸ್ಸಿನಲ್ಲಿ ಸಂಭ್ರಮ ತುಂಬಿ ಹೊಸ ಗೀತೆ ಹಾಡಿ. ಧ್ರುವ ತಾರೆ ಮಿನುಗುವ ಹಾಗೆ ನೀ ಬಾಳ ಬಾನಲಿ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತಿಹ ಹೂವಿನ ಹಾಗೆ ನಲಿಯುತ್ತಲೇ ಎಂದಿಗೂ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. ಅರಳುತಿಹ ಹೂವಿನ ಹಾಗೆ ನಲಿಯುತ್ತಿರು ಎಂದಿಗೂ ಹೀಗೆ ನಗುತ್ತಲಿರು ನನ್ನ ಮಲ್ಲಿಗೆ. ತಂಪಾದ ಗಾಳಿ ಬೀಸಲಿ, ಇಂಪಾದ ರಾಗ ಹಾಡಲಿ. Thank you so much. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾ ಇದ್ದೀರಾ, ನನ್ನ ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರೆಲ್ಲ ನನ್ನ ವಿಡಿಯೋಸ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಯಾರೆಲ್ಲ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಲ್ಲ ಹೊಸಬರು, ಎಲ್ಲರೂ ನನ್ನ ಸಾಂಗ್ ಗೀತೆಯನ್ನು ಕೇಳಿ ಪುನೀತರಾಗಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಎಲ್ಲರಿಗೂ ನನ್ನ ಸಾಂಗನ್ನು ಶೇರ್ ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ವಿಚಾರ, ನಾನು ಸ್ವಂತ ರಾಗದಲ್ಲಿ ಹಾಡ್ತಾಯಿದ್ದೀನಿ, ಓಕೆನಾ? ಅಲ್ಲಿ ಇಲ್ಲಿ ನಾನು ಕದ್ದಂತೂ ತಂದು ನಾನು ಹಾಡೋದಿಲ್ಲ, ನನ್ನ ಸಾಂಗ್ ನನ್ನ ವಾಯ್ಸು, ಓಕೆನಾ? ನಂದು ಸ್ವಲ್ಪ ಕಂಠ ತಾಳ್ಮೆ ಅಷ್ಟು ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.